ಸ್ವಾಮಿ, ಇವತ್ತು ಎಂತಹ ಪರಿಸ್ಥಿತಿಗೆ ನಾವು ತಲುಪಿದ್ದೇವೆ ಅಂದ್ರೆ, ನಮ್ಮ ಮಕ್ಕಳನ್ನ ನಾವು ಮಂಗಳೂರಿನಲ್ಲಿ, dakshinakannada ಜಿಲ್ಲೆಯಲ್ಲಿ ಓದಿಸೋದಕ್ಕೆ ಆಗ್ತಾ ಇಲ್ಲ. ನಮ್ಮ ಮಕ್ಕಳನ್ನ ನಾವು ಬೆಂಗಳೂರಿಗೆ ಕಳಿಸ್ಬೇಕು, ಮತ್ತೊಂದು ಕಡೆ ಕಳಿಸ್ಬೇಕು ಅಂತ ವಾತಾವರಣ ಇವತ್ತು ಇಲ್ಲಿ ಸೃಷ್ಟಿಯಾಗಿದೆ. ನಿಮ್ಮ ಪ್ರಣಾಳಿಕೆಯಲ್ಲಿ ನೀವು ಏನ್ ಬರ್ಕೊಳ್ತಿರೋ ಚಿಂತೆ ಇಲ್ಲ, ಆದ್ರೆ ನಿಮ್ಮ ಸರ್ಕಾರ ಬಂದ್ರೆ ನೀವು ಇಲ್ಲಿ ಶಾಂತಿಯನ್ನ ನೆಲೆಸೋದಕ್ಕೆ ನೀವು ಕ್ರಮ ತಗೋಬೇಕು ಅಂತ ಹೇಳಿ ನನಗೆ ಹೇಳಿದರು. ಅದಕ್ಕೂ ಮುಂಚೆ 2013ರಲ್ಲಿ ನಾವು ಇಲ್ಲಿ ಒಂದು ಪಾದಯಾತ್ರೆ ಮಾಡಿದ್ವು. ನಮ್ಮ ಪಕ್ಷದ ವತಿಯಿಂದ ಒಂದು ಪಾದಯಾತ್ರೆಯನ್ನ ಮಾಡುದು. ನಾನೇ ಅವತ್ತು ಅಧ್ಯಕ್ಷನಿದ್ದೆ. congress ನಡಿಗೆ ಸಾಮರಸ್ಯದ ಕಡೆಗೆ ಉಲ್ಲಾಳದಿಂದ ಮಲ್ಪೆವರೆಗೂ ಪಾದಯಾತ್ರೆ ಮಾಡುದು. ಅದರ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಶಾಂತಿ ನೆಲೆಸಬೇಕು ಅಂತ. ಇವತ್ತು ಆ ಕಾರಣಕ್ಕಾಗಿ ನಾವು ಈ ಕಾರ್ಯಪಡೆಯನ್ನ, ವಿಶೇಷ ಕಾರ್ಯಪಡೆಯನ್ನ ನಾವು ಮಾಡಿದ್ದೇವೆ. ಅಗತ್ಯ ಅನಗತ್ಯ ಪ್ರಶ್ನೆ, ಟೀಕೆ, ಟಿಪ್ಪಣಿಗಳಿಗೆ ನಾನು ಹೋಗೋದಿಲ್ಲ. ಅನೇಕ ಜನ ಇದನ್ನ ಟೀಕೆ ಮಾಡಬಹುದು ಬೇಕಾದ್ರೆ, ಆದ್ರೆ ಇದರ ಅಗತ್ಯತೆ ಇದೆ ಅನ್ನೋದನ್ನ ಸಮಾಜ ಒಪ್ಕೊಳ್ಳುತ್ತೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದ್ರೆ ಇಲ್ಲಿ ಈ ಜಿಲ್ಲೆಯಲ್ಲಿ ಶಾಂತಿ ಆದ್ರೆ ಕರ್ನಾಟಕದಲ್ಲಿ ಶಾಂತಿ ಆಗುತ್ತೆ, ಅದು ನನ್ನ ಉದ್ದೇಶ. ಅದಕ್ಕಾಗಿ ಇವತ್ತು ಈ ಕಾರ್ಯಪಡೆಯನ್ನು ನಾವು ಮಾಡ್ತಾ ಇದ್ದೇವೆ ಎನ್ನುವಂಥದ್ದು ನನಗೆ ಮಾನ್ಯ ಡೈರೆಕ್ಟರ್ ಜನರಲ್ ಅವರು, DG ಅವರು ಹೇಳಿದರು. ಇದನ್ನ ಇಲ್ಲಿಗೆ ನಾವು ನಿಲ್ಲಿಸೋದಿಲ್ಲ, ಇದನ್ನ ಅಗತ್ಯ ಬಿದ್ದರೆ ಇನ್ನೂ ಸಂಖ್ಯೆಯನ್ನು ಹೆಚ್ಚು ಮಾಡ್ತೇವೆ. ಹಾಗಾಗಿ ನಾನು ಈ dakshinakannada ಜಿಲ್ಲೆಯ ಜನ ಸಮುದಾಯಕ್ಕೆ ನಾನು ವಿನಂತಿ ಮಾಡಿಕೊಳ್ಳೋದು, ತಾವೆಲ್ಲರೂ ಸಹಕರಿಸಬೇಕು. ಈ ಶಾಂತಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಾವೇನು ಹೇಳ್ಕೊಳ್ತೀವಿ, ಕುವೆಂಪು ಅವರು ಏನು ಹೇಳಿದ್ರು ಅದನ್ನ ಈ ಭಾಗದಲ್ಲಿ ನೆಲೆಸುವಂತ ರೀತಿಯಲ್ಲಿ ಆಗ್ಬೇಕು. ನಾವು ಯಾರು ಕೂಡ ಇಂತಹ ಧರ್ಮದಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕಿಲ್ಲ, ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ ದೇವರಲ್ಲಿ ಅರ್ಜಿ ಹಾಕಿಲ್ವಾ, ಹಾಕಿದ್ವಾ ನಾವು? ಇದು ಪ್ರಕೃತಿಯ ನಿಯಮ, ನಾವು ಮಾಡ್ಕೊಂಡಿರೋದು. ಯಾವ ಧರ್ಮ ಯಾವ ಜಾತಿ ಇದು ನಮ್ಮದು, ನಾವು ಮಾಡ್ಕೊಂಡಿರೋದು. ಆದ್ರೆ ಇದನ್ನು ನಾವು ದೊಡ್ಡದು ಮಾಡಿ ನೀನು ಬೇರೆ ನಾನು ಬೇರೆ ಅಂತ ಹೇಳಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಸಲ್ಲದು. ಅದಕ್ಕಾಗಿಯೇ ನಮ್ಮ ಹಿರಿಯರು ಸಂವಿಧಾನದಲ್ಲಿ ಬರೆದಿದ್ದಾರೆ, ಸಂವಿಧಾನದಲ್ಲಿ ಯಾಕೆ ಬರೆದಿದ್ದಾರೆ ಅಂದ್ರೆ ಅವ್ರಿಗೆ ಗೊತ್ತಿದ್ದೇ ಬರೆದಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೌದಪ್ಪ, ನಾವೆಲ್ಲರೂ ಕೂಡ ಬೇರೆ ಬೇರೆ ನಂಬಿಕೆಯಲ್ಲಿ, ವಿಶ್ವಾಸದಲ್ಲಿ ಯಾವ ಧರ್ಮದ ನೀತಿಗಳನ್ನ, ಕಾರ್ಯಗಳನ್ನ ನಂಬ್ತೀನಿ, ನಂದದು, ನನ್ನ ವೈಯಕ್ತಿಕ ಅದು. ಆದರೆ ಅದೇ ಒಂದು ದೊಡ್ಡ ಮಹಾ ಅಪರಾಧ ಅನ್ನುವಂಥ ರೀತಿಯಲ್ಲಿ ಬಿಂಬಿಸೋದಾದ್ರೆ ನೀವು ಸಂವಿಧಾನಕ್ಕೂ ಬೆಲೆ ಕೊಟ್ಟ ಹಾಗಾಗೋದಿಲ್ಲ, ಸಮಾಜಕ್ಕೂ ಬೆಲೆ ಕೊಟ್ಟಾಗ ಆಗೋದಿಲ್ಲ.